ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ಕಾಪು ವಲಯ ಇದರ ವತಿಯಿಂದ ರಿಪಬ್ಲಿಕ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಹಗ್ಗಜಗ್ಗಾಟ ಸ್ಪರ್ಧೆ ನಡೆಯಿತು. ಕಾಪು ಕಡಲ ಕಿನಾರೆಯಲ್ಲಿ ರಾಜ್ಯಮಟ್ಟ ಮತ್ತು ಕಾಸರಗೋಡು ಟೌನ್ ವ್ಯಾಪ್ತಿಯ ಹೊನಲು ಬೆಳಕಿನ ಲೆವೆಲ್ ಮಾದರಿಯ ಪುರುಷರ ಹಗ್ಗಜಗ್ಗಾಟ ಪಂದ್ಯಾಟ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ ಮಟ್ಟು ಕಡಲ ತೀರದಲ್ಲಿ ನಡೆಯಿತು. ರಿಪಬ್ಲಿಕ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಹಗ್ಗಜಗ್ಗಾಟ ಪಂದ್ಯದ ಅಧ್ಯಕ್ಷತೆಯನ್ನ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಅಧಿಕ ಸಂಖ್ಯೆಯ ಬಿಜೆಪಿ ಹಿಂದುಳಿದ ವರ್ಗ ಮೋರ್ಚಾ ಕಾಪು ಮಂಡಲದ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು.
ಅಂಗಾಲಿನಲೆ ಬಂಗಾರ ಗೆವ ಮಾಯೆ, ಗಾಂಧಾರಿಯಂತೆ ಕಣ್ಣ.
ಇದ್ದೇನೆ. ಸಮ್
ಒಂದು ಹೆಜ್ಜೆ ಬರಬೇಕಿದೆ, ಒಂದೇ ಒಂದು ಹೆಜ್ಜೆ ಬರಬೇಕಿದೆ. ಉಡುಪಿ ಈ ಬಾರಿ ಮತ್ತೆ ಮೆಲ್ಲ ಮೆಲ್ಲನೆ ಹೋಗ್ತಾ ಇದೆ. ಬಂಧುಗಳೇ, ಈ ಒಂದು ಪಂದ್ಯ ಫೈನಲ್ ಅವಕಾಶದ ಈ ಒಂದು ಸ್ಪರ್ಧೆಯಾಗಿದೆ. ಈ ಬಾರಿ ಆಂಜನೇಯ ಕಣ್ವ ತೀರ್ಥದ ಕಡೆಗೆ ಹಗ್ಗ ಚಲಿಸುತ್ತಾ ಇದೆ. ಈ ಬಾರಿ ಬಿಟ್ಟು ಕೊಡುತ್ತಾ ಇಲ್ಲ, ಆದರೆ ಎದುರಾಳಿ ತಂಡ.
ಪ್ರಶಸ್ತಿಯನ್ನ ಗಳಿಸಿದ್ದೀರಿ, ಅದನ್ನು ಸಂತೋಷವಾಗಿ ಅಷ್ಟೇ ಮನೋರಂಜನೆಯಾಗಿ ಸ್ವೀಕಾರ ಮಾಡಬೇಕು. ಸೋಲು ಗೆಲುವು ಇವತ್ತು ಅಲ್ಲ ನಾಳೆ ನಮ್ಮಲ್ಲಿ ಬಂದು ಹೋಗುತ್ತೆ, ತೊಂದರೆ ಇಲ್ಲ. ಸೋತವರು.
ಮಾಡಿದ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳಬೇಕಾದ್ರ ಮಧ್ಯೆ ಈ ಚಟುವಟಿಕೆಗಳು ನಡೆಯುತ್ತೆ. ಈ ಹಗ್ಗ ಜಗ್ಗಾಟದ ಒಟ್ಟು ಭಾವನೆಗಳೇನಂತ ಹೇಳಿದರೆ, ಈ ಮುಂದಿದ್ದವರನ್ನು ನಮ್ಮ ಮತ್ತು ಸ್ಪರ್ಧಿಗಳನ್ನು ನಮ್ಮತ್ತ ಎಳ್ಕೊಳ್ಳುವುದ್ರ ಮೂಲಕ ನಮ್ಮನ್ನು ಅವ್ರನ್ನ ಮಣಿಸುವುದು. ಈ ರಾಜಕಾರಣವೂ ಹಾಗೆ, ಕೆಲವು ಸಾರಿ ಚುನಾವಣೆಗೆ ನಿಂತಾಗ ಎದುರಿದ್ದವರನ್ನ ಮಣಿಸುವುದರ ಮೂಲಕ ಗೆಲುವನ್ನು ಸಾಧಿಸುವುದು ರಾಜಕಾರಣದ ಒಂದು ಭಾಗ. ಅದು ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆಯುವುದು. ಈ ಹಗ್ಗ ಜಗ್ಗಾಟದ ಮೂಲಕ ನಾವು ಏನು ಕಲಿಬಹುದು ಅಂತ ಹೇಳಿದರೆ, ಏನು ನಿರೀಕ್ಷೆ ಮಾಡಬಹುದು ಅಂತ ಹೇಳಿದರೆ, ಸಂಘಟನೆಗೊಂದು ಶಕ್ತಿ ಸಿಗಬೇಕು ಅಂತೇಳಿ. ಈ ಹಗ್ಗ ಜಗ್ಗಾಟ ಮಾಡೋದು, ಸಭೆ ಮಾಡೋದು, ಸಮಾರಂಭ ಮಾಡೋದು ಇವೆಲ್ಲವೂ ಕೂಡ ಸಂಘಟನೆಗೊಂದು ಹೆಚ್ಚು ಶಕ್ತಿ ಸಿಗಬೇಕು ಅನ್ನೋ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಮೂಲಕ ಈ ಒ ಬಿ ಸಿ ಮೋರ್ಚಾದ ಮೂಲಕ ಈ ಒಂದು ಸಂಘಟನೆಯನ್ನು, ಈ ಒಂದು ಚಟುವಟಿಕೆಯನ್ನು, ಈ ಹಗ್ಗ ಜಗ್ಗಾಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ರಾಜಕಾರಣದ ಅನೇಕ ಮಜಲುಗಳನ್ನು ದಾಟ್ತಾ ದಾಟ್ತಾ ಬಂದಾಗ ನಮ್ಗೆ ಅರ್ಥ ಆಗುವುದು, ಪ್ರಜಾಪ್ರಭುತ್ವದಲ್ಲಿ ನಾವು ವಿರೋಧ ಪಕ್ಷದಲ್ಲಿದ್ದೇವೆ. ನೀವು ಒ ಬಿ ಸಿ ಮೋರ್ಚಾದವರು, ಮಹಿಳಾ ಮೋರ್ಚಾದವರು, ಯುವ ಮೋರ್ಚಾದವರು, ರೈತ ಮೋರ್ಚಾದವರು ಎಲ್ಲರೂ ಕೂಡ ಆಡಳಿತದ ಮೇಲೆ ಕಣ್ಗಾವಲಿಡುವಂಥ ಕೆಲಸಗಳನ್ನು ಮಾಡಬೇಕು. ಯಾರ
ಈ ಇಲ್ಲಿ ಅದೆಲ್ಲವನ್ನು ಮೀರಿ ವಿಶಾಲ ಮನೋಭಾವದಿಂದ ನಾವೆಲ್ಲ ಸೇರ್ತೀವಿ. ಆ ಒಂದು ದೊಡ್ಡ ಕೆಲಸವನ್ನು ನಮ್ಮ ಸ್ನೇಹಿತರು ಇವತ್ತು ಮಾಡಿದ್ದಾರೆ. ಸಂತೋಷ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ. ಹಾಗೆ ರವಿ ಕೋಟ್ಯಾನವರು ಸ್ವತಃ ಕರಾಟೆ ಪಟು, ಒಂದಷ್ಟು ಕರಾಟೆ ಆಡ್ತಾ ಇದ್ದಾರೆ ಅವರು. ಇವತ್ತು ಹಗ್ಗ ಜಗ್ಗಾಟಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಕರಾವಳಿಯ ಒಂದು ಸುಪ್ರಸಿದ್ಧ ಕ್ರೀಡೆ ಅಷ್ಟು ಮಾತ್ರ ಅಲ್ಲ, ನಮಗೆ ಹೆಮ್ಮೆ ಆಗುವಂಥದ್ದು, ನಾವು ಯಾವುದೇ ರಾಜ್ಯದ ಯಾವ ಮೂಲೆ ಹೋದರೂ ಕೂಡ ಅಲ್ಲಿ ಕರಾವಳಿಯ ನಮ್ಮ ಯುವಕರು ಇರ್ತಾರೆ. ಮತ್ತು ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಹೊಡ್ಕೊಂಡೇ ಬರ್ತಾರೆ ಇಲ್ಲಿಗೆ. ಸಾಮಾನ್ಯರಿಗೆ ಆಗುವಂಥ ಕೆಲಸ ಇದಲ್ಲ. ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಮ್ಮ ತುಳುನಾಡು ಅಂತಂದರೆ ಬಹುಶಃ ಒಬ್ಬ ಅಶುಕವಿ ಒಂದು ಕಡೆ ಹೇಳ್ತಾನೆ, ಎತ್ತ ನೋಡಿದರತ್ತ ಹಸಿರು ವಸನ ಒಟ್ಟ ಬೋರಮೆಯ ಸೊಬಗು, ತೆಂಗು ಕಂಗುಗಳ ಬಾನೆತ್ತರದ ನೋಟ, ಮತ್ಸ್ಯ ರಾಶಿಗಳ ಬೆಟ್ಟ, ನಾಗಾರಾಧನೆ, ಭೂತಾರಾಧನೆ, ಯಕ್ಷಗಾನ, ಬಯಲಾಟ ಮೊದಲಾದ ಗಂಧರ್ವ ನಾಟ, ಹರಿವ ನದಿ ತೊರೆಗಳ ಜರಿಜಲ್ಲೆಗಳ ಚಿತ್ತಾಕರ್ಷಕ ನೋಟ, ಬ್ಯಾಂಕಿಂಗ್, ಶೈಕ್ಷಣಿಕ, ಹೋಟೆಲುದ್ಯಮ, ಮತ್ಸ್ಯೋದ್ಯಮ, ಕ್ಷೀರೋದ್ಯಮ ಮುಂತಾದ ಸಾಮಾಜಿಕ ಆರ್ಥಿಕ ಮುನ್ನೋಟ, ನಾಗಬನ ಮಸೀದಿಗಳ ಮಸೀದಿ, ಚರ್ಚು, ಮಠ ಮಂದಿರಗಳ ಧಾರ್ಮಿಕ ಕೂಟ, ಗಮೆದುರಿಗೆ ಗುರಿಟ್ಟು ಓಡುವ ಕಂಬಳದ ಕೋಣಗಳ ನಾಗಾಲೋಟ, ಇಂತಹ ಸುಂದರ ಬಂಧುರ ಪರಿಸರದಲ್ಲಿ ಉದಯಿಸುವುದು ಅದೃಷ್ಟ ಅದೃಷ್ಟ ಅಂತಕ್ಕಂಥ ಮಾತನ್ನು ಕವಿ ಒಂದು ಕಡೆ ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾನೆ. ನಾನು ಯಾಕೆ ಇಷ್ಟೆಲ್ಲ ಹೇಳಿದೆ ಅಂತ ಹೇಳಿದರೆ, ಈ ಥರ ಒಂದು ರುದ್ರರಮಣೀಯ ಆಗಿರ್ತಕ್ಕಂಥ ಒಂದು ತಾಣವನ್ನು ನೀವು ಆಯ್ಕೆ ಮಾಡಿದ್ದೀರಿ. ಬಹುಶಃ ಇವತ್ತು.